ನಮಸ್ಕಾರ, ಇದು Madhushri Reflection ಪ್ರಸ್ತುತಿ. ನಾನಿಮ್ಮ ಮಹೇಶ್. ಸ್ನೇಹಿತರೆ, ಭೂಮಿ ಮೇಲೆ ನಮ್ಮ ಕಣ್ಣಿಗೆ ಕಾಣದ ಅದೆಷ್ಟೋ ವಿಸ್ಮಯಗಳು ಇವೆ. ಪ್ರಕೃತಿಯಲ್ಲಿ ಕಾಣಸಿಗುವ ಅದೆಷ್ಟೋ ಜೀವಸಂಕುಲಗಳು ಒಂದಲ್ಲ ಒಂದು ವಿಶೇಷತೆಯಿಂದ ಕೂಡಿರುತ್ತವೆ. ಆ ಎಲ್ಲ ಜೀವಸಂಕುಲಗಳ ಬಗ್ಗೆ ನಾವು ತಿಳಿದುಕೊಳ್ಳಲು ಒಂದು ಆಯಸ್ಸು ಮುಗಿದರೂ ಕೂಡ ಸಾಧ್ಯವಿಲ್ಲ. ಅಷ್ಟೊಂದು ವಿಶೇಷ ಗುಣಗಳನ್ನು ನಾನಾ ರೀತಿಯ ಸಸ್ಯಗಳಾಗಿರ್ಬೋದು, ಜೀವಿಗಳಾಗಿರ್ಬೋದು ಹೊಂದಿರುತ್ತವೆ. ಇಲ್ಲಿ ನೋಡಿ, ಇದನ್ನು ಪಗೋಡಾ ಹೂವು ಅಥವಾ ಮಹಾಮೇರು ಅಂತ ಕರೀತಾರೆ. ಇದು tibet ನಲ್ಲಿರುವ ವಿಶಿಷ್ಟ ಮಂಗಳಕರ ಹೂವು ಎಂದು ಹೇಳಲಾಗುತ್ತದೆ. Himalaya ದಲ್ಲಿರುವ ಪಗೋಡಾ ಹೂವುಗಳು ಪ್ರತಿ 400 ವರ್ಷಗಳಿಗೊಮ್ಮೆ ಅರಳುತ್ತವೆ ಎಂದು ಹೇಳಲಾಗುತ್ತದೆ. ಪಗೋಡ ಅರಳುವುದನ್ನು ನೋಡುವ ಭಾಗ್ಯ ನಮ್ಮ ಪೀಳಿಗೆಗೆ ಬಂದಿದೆ. ಅಂದರೆ ಇಂತಹ ವಿಸ್ಮಯಕರವಾದ ಸಂಗತಿಯನ್ನು ನೋಡುವ ಭಾಗ್ಯ ನಮಗೆ ಬಂದಿದೆ ಅಂದರೆ ನಾವು ನೋಡೋದಷ್ಟೇ ಅಲ್ಲ, ಇತರರಿಗೂ ಕೂಡ ಇದನ್ನು ನೋಡಲಿಕ್ಕೆ ಹೆಚ್ಚು ಶೇರ್ ಮಾಡುವ ಮೂಲಕ ಇತರರಿಗೂ ಕೂಡ ಅವಕಾಶ ಮಾಡಿಕೊಡಿ. ಪಗೋಡಾ ಹೂವುಗಳು ಉಷ್ಣವಲಯದ ಉದ್ಯಾನಗಳಲ್ಲಿ ಆಕರ್ಷಕ ಹೂವುಗಳಾಗಿ ಅಲಂಕಾರಿಕವಾಗಿ ಜನಪ್ರಿಯವಾಗಿವೆ. ಇದನ್ನು ಕಷಾಯವನ್ನು ತಯಾರಿಸಲು ಕೂಡ ಬಳಸಲಾಗುತ್ತದೆ. ದೇಹದ ಶುದ್ಧೀಕರಣವಾಗಿ ಕುಡಿಯಲಾಗುತ್ತದೆ ಮತ್ತು ಎಲೆಗಳನ್ನು ಸುಟ್ಟ ಗಾಯಗಳ ಮೇಲೆ ಮತ್ತು ಗಾಯಗಳು ಹುಣ್ಣುಗಳ ಮೇಲೆ ಪೌಲ್ಟೀಸ್ ಆಗಿ ಬಳಸಲಾಗುತ್ತದೆ. ಇದರ ಬೇರುಗಳು ಶ್ವಾಸಕೋಶಗಳಿಗೆ ಮತ್ತು ಸಂಧಿವಾತಕ್ಕೆ ಹಾಗೂ ವಿವಿಧ ರೀತಿಯಲ್ಲಿ ಉಪಯೋಗಕ್ಕೆ ಬರುತ್ತಿದೆ. ಇಂತಹ ಅಪರೂಪದ ಜೀವಸಂಕುಲಗಳು ಅಥವಾ ಸಸ್ಯ ಪ್ರಭೇದಗಳು ಅಳಿವಿನಂಚಿನಲ್ಲಿರುವುದರಿಂದ ಇವುಗಳನ್ನು ಕಾಪಾಡುವ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ದಯವಿಟ್ಟು ಇಂತಹ ಸಸ್ಯಗಳನ್ನು ಹೆಚ್ಚು ಹೆಚ್ಚು ಬೆಳೆಸಿ ಮುಂದಿನ ಪೀಳಿಗೆಗೂ ಕೂಡ ಇದನ್ನು ಪರಿಚಯಿಸುವ ಜವಾಬ್ದಾರಿಯನ್ನು ನಾವೆಲ್ಲರೂ ಹೊತ್ತುಕೊಳ್ಳುವ.
ಮುಂದಿನ ಪೀಳಿಗೆಗೂ ಕೂಡ ಇದನ್ನು ಪರಿಚಯಿಸುವ ಜವಾಬ್ದಾರಿಯನ್ನು ನಾವೆಲ್ಲರೂ ಹೊತ್ತುಕೊಳ್ಳುವ ಎಂದು ಹೇಳ್ತಾ, ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು Madhushri Reflection ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ವಂದನೆಗಳೊಂದಿಗೆ ನಿಮ್ಮ ಮಹೇಶ್.